ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪಾ. ಇವತ್ತು ನಾನು ಮನೆಯಲ್ಲೇ natural ಆಗಿ ಹೇರ್ ಕಲರ್ ಹೇಗೆ ಮಾಡ್ಕೊಳ್ಳೋದು ಅಂದರೆ, ವೈಟ್ ಹೇರ್ಸ್ ಇದ್ದವ್ರಿಗೆ ಇದು ಬರ್ಗ್ಯಾಂಡಿ ಕಲರೇ ಬರುತ್ತೆ. ಇಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲ, ಹಾಗೆಯೇ ಯಾವುದೇ ಹೇರ್ ಡೈ ಬಳಸಿಲ್ಲ. ಮನೆಯಲ್ಲೇ ಈ ರೀತಿ natural ಆಗಿ ನಾವು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ natural ಆಗಿ ಹೇರ್ ಕಲರ್ ಮಾಡ್ಕೋಬೋದು. ವೈಟ್ ಹೇರ್ಸ್ ಇದ್ರಂತೂ ಪಕ್ಕಾ ಇದು ಬರ್ಗ್ಯಾಂಡಿ ಕಲರೇ ಬರುತ್ತೆ. ಅದಕ್ಕೆ ಒಂದು ಪಾತ್ರೆಯಲ್ಲಿ ನಾನು ಎರಡು ಲೋಟದಷ್ಟು ನೀರನ್ನ ತೊಗೊಳ್ತಾ ಇದ್ದೀನಿ, ಅದನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಅದಕ್ಕೆ ಎರಡು ಸ್ಪೂನಷ್ಟು ಟೀ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಟೀ ಪೌಡ್ರು ಕೂದಲಿನ ಬೆಳವಣಿಗೆಗೆ ಅತ್ಯುತ್ತಮ ಒಂದು ಪೋಷಣೆಯನ್ನು ಒದಗಿಸುತ್ತೆ. ಹಾಗೆಯೇ ನಾನು ಒಂದು ಐದರಿಂದ ಆರು ಲವಂಗನೂ ಸಹ ಉಪಯೋಗಿಸ್ತಾ ಇದ್ದೀನಿ. ಲವಂಗನೂ ಅಷ್ಟೇ, ಇದರಲ್ಲಿ ವಿಟಮಿನ್ ಕೆ ಮತ್ತು ಬೀಟಾ ಕೆರೋಟಿನ್ ಹೆಚ್ಚಿರುತ್ತೆ. ಇದು ಕೂದಲಿನ ಬುಡಕ್ಕೆ ಪೋಷಣೆಯನ್ನು ನೀಡಿ ಬೆಳವಣಿಗೆಯನ್ನು ಸಹ ಹೆಚ್ಚಿಸುತ್ತೆ. ಹಾಗೆಯೇ ಇದು ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಹೊಂದಿದೆ. ಹಾಗೆಯೇ ಇದು ತಲೆ ಒಟ್ಟು ಮತ್ತು ತಲೆ ತುರಿಕೆ ಏನಾದರೂ ಇದ್ದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ಹಾಗೆಯೇ ನಾನು ಒಂದು ನಾಲ್ಕು ಸೀಬೆ ಎಲೆಗಳನ್ನು ಸಹ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಲವಂಗನ ಬಳಸಿರೋದ್ರಿಂದ ಡಿಕಾಕ್ಷನ್ ಕಲರ್ ತುಂಬ ಡಾರ್ಕಾಗಿ ಬರುತ್ತೆ. ಹಾಗೆಯೇ ಒಂದು ನಾಲ್ಕು ವೀಳ್ಯದೆಲೆ ಸಹ ತಗೊಂಡಿದ್ದೀನಿ. ಇದರಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳು ಸಮೃದ್ಧವಾಗಿರೋದ್ರಿಂದ ಇದು ಕೂದಲಿನ ಕಿರುಚೀಲಗಳ ಬಳಿ ತಲುಪಿ ಅನೇಕ ನೆತ್ತಿಯ ಸೋಂಕನ್ನು ಸಹ ತಡೆಯುತ್ತೆ. ಇದನ್ನು ತುಂಬ ಒಳ್ಳೆಯದು. ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಸಹ ಹಾಕ್ತಾ ಇದ್ದೀನಿ. ಇದರಲ್ಲಿ ಅಮೈನೋ ಆಸಿಡ್ ಹೆಚ್ಚಾಗಿರುತ್ತೆ, ಹಾಗೆಯೇ ಮೆಲನಿನ್ ಪಿಗ್ಮೆಂಟನ್ನು ಹೆಚ್ಚು ಹೆಚ್ಚು ಉತ್ಪತ್ತಿ ಮಾಡುತ್ತೆ. ಹಾಗೆಯೇ ಇದು ನೆತ್ತಿಗೆ ಸಾಕಷ್ಟು ಪೋಷಕಾಂಶಗಳನ್ನು ಒದಗಿಸೋದ್ರ ಮೂಲಕ ನಮಗೆ ಅತಿ ಬೇಗ ಬಿಳಿ ಕೂದಲುಗಳು ಬರೋದನ್ನು ಸಹ ತಡೆಯುತ್ತೆ. ಹಾಗೆಯೇ ಇದು ಒಳ್ಳೆ natural ಕಲರ್ನ ನಮಗೆ ಕೂದಲಿಗೆ ಕೊಡುತ್ತೆ. ಹಾಗೆಯೇ ಒಂದು ನಾಲ್ಕು ದಾಸವಾಳ ಎಲೆಗಳನ್ನ ಸಹ ಹಾಕಿದ್ದೀನಿ, ಹಾಕ್ತಾ ಇದ್ದೀನಿ. ಈ ದಾಸವಾಳ ಎಲೆಗಳು ಕೂದಲಿಗೆ ಒಂದು ಶೈನಿಂಗನ್ನು ಕೊಡುತ್ತೆ. ಹಾಗೆಯೇ ಒಂದು ಕೂದಲಿಗೆ ರಫ್ ಆಗಿದ್ದರೆ ಅದನ್ನು ಸಹ ತಡೆಯುತ್ತೆ. ಹಾಗೆಯೇ ಒಂದು ಸ್ವಲ್ಪ ನುಗ್ಗೆ ಸೊಪ್ಪನ್ನು ಸಹ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ, ನುಗ್ಗೆ ಸೊಪ್ಪು ತುಂಬಾ ಉಪಯುಕ್ತ ನಮ್ಮ ಕೂದಲಿನ ಬೆಳವಣಿಗೆಯಲ್ಲಿ. ಈ ನುಗ್ಗೆ ಸೊಪ್ಪು ಬಿಳಿ ಕೂದಲು ಬೇಗ ಕಪ್ಪಾಗಲಿಕ್ಕೆ ಸಹಾಯ ಮಾಡುತ್ತೆ. ನಾನು ಇದೆಲ್ಲ ಡಿಕಾಕ್ಷನ್ಗೆ ಹಾಕಿರೋದ್ರಿಂದ ಒಳ್ಳೆ natural ಆಗಿ ಒಳ್ಳೆ ಕಲರ್ ಬರುತ್ತೆ, ಒಂಥರ ಡಾರ್ಕ್ ಆ್ಯಂಡ್ ಮರೂನ್ ಕಲರ್ ಬರುತ್ತೆ. ಹಾಗೆಯೇ ಒಂದು ನಾಲ್ಕು ಅಮೃತ ಬಳ್ಳಿ ಎಲೆಗಳನ್ನು ಸಹ ಹಾಕೋತಾ ಇದ್ದೀನಿ. ಅಮೃತ ಬಳ್ಳಿ ಅಂತೂ ಅದ್ಭುತವಾದ ಒಂದು ಪರಿಹಾರ ಬಿಳಿ ಕೂದಲಿಗೆ. ಇದನ್ನು ಅಷ್ಟೇ, ಇದನ್ನು ಉಪಯೋಗಿಸ್ತಾ ಬರ್ತಾ ಇದ್ದರೆ ಬಿಳಿ ಕೂದಲು ಹೊಸದಾಗಿ ಬರೋದೇ ಇಲ್ಲ. ಹಾಗಾಗಿ ನಾನು ಅಮೃತ ಬಳ್ಳಿ ಎಲೆಗಳನ್ನು ಸಹ ಹಾಕಿದ್ದೀನಿ. ಇಲ್ಲಿ ಒಂದು ಬೀಟ್ರೋಟನ್ನು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು ಪೇಸ್ಟ್ ಥರ ಮಾಡ್ಕೋತಾ ಇದ್ದೀನಿ. ಇದು ಬೀಟ್ರೂಟ್ ಹಾಕಿರೋದ್ರಿಂದ ಪಕ್ಕಾ ಬರ್ಗ್ಯಾಂಡಿ ಕಲರ್ ಬರುತ್ತೆ. ನಾವು ಬರ್ಗ್ಯಾಂಡಿ ತೊಗೊಂಡ್ರೆ ಅದೆಲ್ಲ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಆದರೆ ಈ ಥರ natural ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ಬರ್ಗ್ಯಾಂಡಿ ಕಲರ್ ಬರಲಿಕ್ಕೆ ಬೀಟ್ರೂಟು ತುಂಬಾ ಉಪಯೋಗ ಆಗುತ್ತೆ. ಈ ಬೀಟ್ರೂಟ್ ನಮ್ಮ ಕೂದಲಿಗೆ ಒಂದು ಒಳ್ಳೆ ಶೈನಿಂಗನ್ನು ಕೊಡುತ್ತೆ. ಹಾಗೆಯೇ ಕೂದಲಿನ ಬಣ್ಣ ಗಾಢವಾಗಿ ಬರಬೇಕು, ಬೀಟ್ರೂಟ್ ಕಲರೇ ಬರಬೇಕು, ಆ ರೀತಿ ಮಾಡುತ್ತೆ. ಅಂದರೆ ಇದನ್ನು ನಾವು ಡಿಕಾಕ್ಷನ್ಗೆ ಹಾಕಿ ಮಿಕ್ಸ್ ಮಾಡಿ ಕುದಿಸಿ ಹಾಕೋದ್ರಿಂದ ಒಂದು ಒಳ್ಳೆ ಕಲರ್ನ ಬರುತ್ತೆ.
ಬೀಟ್ರೂಟನ್ನ ಹಸಿಯಾಗಿನೇ ರಸ ತಗೊಂಡು ಹಾಕ್ಬಾರ್ದು, ಸ್ವಲ್ಪ ಅದನ್ನು ಕುದಿಸಿ ಹಾಕೋಬೇಕು. ಇಲ್ಲಾಂದರೆ ಸ್ವಲ್ಪ ಅದು ಕೆಲವರಿಗೆ ಕಡ್ತಾ ಬಂದ್ಬಿಡುತ್ತೆ ತಲೆಯಲ್ಲೆಲ್ಲ. ಹಾಗಾಗಿ ಕುದಿಸ್ಬಿಟ್ಟು ಹಾಕಿದ್ರೆ ಒಳ್ಳೆಯದು. ಈ ರೀತಿ ಎಲ್ಲನೂ ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ಸ್ವಲ್ಪ ತಿರುಗ್ತಾ ಇರಬೇಕು. ಎಲೆಗಳೆಲ್ಲ ಸ್ವಲ್ಪ ಬೆಂದು ಚೆನ್ನಾಗಿ ರಸ ಎಲ್ಲ ಬಿಡಬೇಕು. ಹಾಗೆ ನಾವು ರೆಗ್ಯುಲರಾಗಿ ಬೀಟ್ರೋಟ್ ರಸನ ಕುಡಿತಾ ಬಂದರೆ ಏನಾದರೂ ಅನಿಮಿಯಾ ಸಮಸ್ಯೆ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ. ಹಾಗೆಯೇ ಕೂದಲು ಏನಾದರೂ ಉದುರ್ತಾ ಇದ್ದರೆ ಈ ಥರ ಬೀಟ್ರೋಟ್ನ ಹಸಿಯಾಗಿ ತಿನ್ನೋದು ಅಥವಾ ಬೀಟ್ರೋಟ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಕೂದಲು ಉದುರೋದಿಲ್ಲ, ಬೇಗನೆ ನಿಲ್ಲುತ್ತೆ. ಹಾಗೆಯೇ ಈ ಥರ ಚೆನ್ನಾಗಿ ತಿರುಗ್ತಾ ಇರಬೇಕು. ಇಲ್ಲಿ ಟೀ ಪೌಡ್ರಿಗೆ ನಾನೆಲ್ಲ ಹಾಕಿರೋದ್ರಿಂದ ಅದು ಸ್ವಲ್ಪ ನಾನು ಎರಡು ಲೋಟ ನೀರು ಹಾಕಿದ್ದೀನಿ, ಅದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ತಾನೆ ಇರಬೇಕು. ಅದು ತುಂಬ ಗಾಢವಾದ ಬಣ್ಣ ಬರುತ್ತೆ. ಅಲ್ಲಿ ತನಕ ನಾವು ಅದನ್ನು ತಿರುವಿ ತಿರುವಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇರಬೇಕು. ಇದು ಟೀ ಪೌಡ್ರ್ ಹಾಕಿರೋದ್ರಿಂದ ಟೀ ಪೌಡ್ರಲ್ಲಿ ಕ್ಯಾಟಚಿನ್ ಮತ್ತು ಪಾಲಿಫಿನಾಲ್ಗಳು ಹೆಚ್ಚಾಗಿರುತ್ತೆ. ಇದು ಕೂದಲಿಗೆ ಒಂದು ಒಳ್ಳೆ ನರಿಷ್ಮೆಂಟನ್ನು ಕೊಡುತ್ತೆ. ಹಾಗೆಯೇ ಕೂದಲು ಏನಾದರೂ ಸೀಳ್ತಾ ಇದ್ದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ಅದಾದಮೇಲೆ ಈಗ ಇದು ಇವಾಗ ಆಗಿದೆ. ಇದನ್ನು ಈ ರೀತಿ ಫಿಲ್ಟ್ರ್ ಮಾಡ್ಕೊಂಡು ಇಟ್ಕೋಬೇಕು. ಅದ್ರದ್ದು ಲಿಕ್ವಿಡನ್ನು ಅದರಲ್ಲಿ ಇರುತ್ತಲ್ಲ ಅದನ್ನೆಲ್ಲ ಸ್ವಲ್ಪ ಹಿಂಡಿ ಹಿಂಡಿ ಅದರಲ್ಲೂ ರಸ ಇರುತ್ತೆ, ಅದನ್ನು ತೊಗೊಂಡ್ಬಿಡ್ಬೇಕು. ಈ ಥರ ಕಲರ್ ಬಂದಿದೆ ಇವಾಗ. ನಾನು ಇಲ್ಲಿ ನನ್ನ ಕೂದಲಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡಿದ್ದೀನಿ. ನೀವು ಅದರಲ್ಲಿ ಕಡಿಮೆ ಸಹ ಮಾಡ್ಕೋಬೋದು ಅಥವಾ ಜಾಸ್ತಿನೂ ಸಹ ಮಾಡ್ಕೋಬೋದು. ಇಲ್ಲಿ ನಾನು ಬಳಸ್ತಾ ಇರೋದು ಹಾತಿ ಮೆಹಂದಿ ಅಂತ natural ಮೆಹಂದಿ. ಯಾವುದೇ natural ಮೆಹಂದಿನ ಬಳಸ್ಕೋಬೋದು, natural ಆಗಿದ್ದರೆ ಒಳ್ಳೆಯದು. ಕೆಲವು ಮೆಹಂದಿಗಳಲ್ಲೂ ಸಹ ಆರ್ಟಿಫಿಷಿಯಲ್ ಇರ್ತವೆ, ಅದನ್ನು ನೋಡಿಬಿಟ್ಟು ಉಪಯೋಗಿಸೋದು ಒಳ್ಳೆಯದು. ಇದು ಹಾತಿ ಮೆಹಂದಿ ನಾನು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಉಪಯೋಗಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಒಳ್ಳೆ ಕಲರ್ ಕೂಡ ಬರುತ್ತೆ. ಅದು ನಾವು ಮಾಡಿದ್ವಲ್ಲ ಅದು ಲಿಕ್ವಿಡು, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನಾನು ನನ್ನ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಮೆಹಂದಿ ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಕರೆಕ್ಟಾಗಿ ಆಯಿತು. ನೀರು ಅದ್ರದ್ದು ಬೀಟ್ರೋಟು ನೀರು ಮತ್ತು ಡಿಕಾಕ್ಷನ್ ನೀರು ಮಾಡಿದ್ನಲ್ಲ ಅದು ಕರೆಕ್ಟಾಗಿ ಆಯಿತು. ಅದನ್ನು ಫುಲ್ ಹಾಕ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಸ್ವಲ್ಪ ನಿಂಬೆ ಹಣ್ಣಿನ ರಸನೂ ಹಾಕೋತಾ ಇದ್ದೀನಿ. ಈ ನಿಂಬೆ ಹಣ್ಣಿನ ರಸ ಹಾಕೊಳ್ಳೋದ್ರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಕೂದಲಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ದರೆ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ಕೂದಲಲ್ಲಿ ಡ್ಯಾಂಡ್ರಫ್ ಇದ್ದಾಗ ಕೂದಲು ಹೆಚ್ಚು ಹೆಚ್ಚು ಉದುರುತ್ತೆ. ನಾವು ನಿಂಬೆ ಹಣ್ಣನ್ನು ಯಾವಾಗ್ಲೂ ಬಳಸ್ತಾ ಬಂದರೆ ಆ ಥರ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಆ ಮೆಹಂದಿನ ಚೆನ್ನಾಗಿ ಕಲಸಾದ್ಮೇಲೆ ಒಂದು ರಾತ್ರಿ ಹಾಗೇನೆ ಪ್ಲೇಟ್ ಮುಚ್ಚಿ ಹಾಗೇನೆ ಇಟ್ಬಿಡಬೇಕು. ಹಾಗೆಯೇ ಅದರ ನಾಳೆಗೆ ನಾನು ಇನ್ನೊಂದು ವಸ್ತುನ ಸೇರಿಸ್ಕೊಳ್ತಾ ಇದ್ದೀನಿ, ಇದೇ ಆಲೋವೆರಾ. ಆಲೋವೆರಾನ ಕಟ್ ಮಾಡಿದ್ಮೇಲೆ ಒಂಥರ ಎಲ್ಲೋ ಲಿಕ್ವಿಡ್ ಬರುತ್ತೆ, ಅದನ್ನೆಲ್ಲ ಲಿಕ್ವಿಡ್ ಎಲ್ಲ ನಾವು ತೆಗೆದ್ಬಿಡ್ಬೇಕು. ಅದು ಸ್ವಲ್ಪ ಪಾಯ್ಸನಸ್ ಆಗಿರೋದ್ರಿಂದ ಅದೇನಾದರೂ ನಮ್ಮ ಕೂದಲಿಗೆ ಅಥವಾ ಕೈಗೆ ತಾಕಿದ್ರೆ ಗುಳ್ಳೆಗಳು ಬರೋದು ಅಥವಾ ಕಡಿತ ಉಂಟಾಗೋದು, ತುರಿಕೆ ಬರೋದು, ಈ ರೀತಿ ಎಲ್ಲ ಉಂಟಾಗುತ್ತೆ. ನಾವು ಯಾವಾಗ್ಲೂ ಆಲೋವೆರಾನ ಉಪಯೋಗಿಸ್ಬೇಕಾದ್ರೆ ಅದರಲ್ಲಿ ಎಲ್ಲೋ ಲಿಕ್ವಿಡ್ ಬರುತ್ತೆ, ಅದನ್ನ ತೆಗೆದ್ಬಿಡ್ಬೇಕು. ಅದನ್ನ ತೆಗಿಬೇಕು ಅಂದ್ರೆ ಒಂದು ಅರ್ಧ ಗಂಟೆ ನಾವು ಕಟ್ ಮಾಡಿದ್ಮೇಲೆ ಅದನ್ನ ನೀರಲ್ಲಿ ಇಟ್ಟಿರ್ಬೇಕು.
ಅದಾದಮೇಲೆ ನಾವು ನಾನು ಇಲ್ಲಿ ಎರಡು ಆಲೋವೆರಾನ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಒಳಗಡೆ ಇರುವಂಥ ತಿರುಳನ್ನ ತಗೊಳ್ಬೇಕು. ನಾನು ಆಲೋವೆರಾನ ಅದ್ರ ನಾಳೆಗೆ ಹಾಕ್ತಾ ಇರೋದು. ಈಗ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅದು ಮೆಹಂದಿ. ನಿನ್ನೆ ಇಟ್ಟಿದ್ದಕ್ಕೂ ಇದು ಬೆಳಿಗ್ಗೆ ತೆಗೆದು ನಾನು ನೋಡ್ತಾ ಇರೋದು, ಅದು ತುಂಬ ಸಾಫ್ಟ್ ಆಗಿದೆ. ಹಾಗೆಯೇ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆಲೋವೆರಾ ಪಲ್ಪ್ ಇರುತ್ತಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನೀರು ನೀರು ಗೀರು ಏನೂ ಹಾಕೋ ಅವಶ್ಯಕತೆ ಇಲ್ಲ. ಮಿಕ್ಸ್ ಮಾಡ್ಕೊಂಡಾಗ ಅದು ನಮ್ಮ ಕೂದಲಿಂದ ಕೆಳಗಡೆ ಹರಿಬಾರ್ದು, ಆ ರೀತಿ ನೋಡ್ಕೊಂಡು ನಾವು ಹಾಕ್ ಹಾಕ್ಕೊಳ್ಬೇಕು. ಇದು ಆಲೋವೆರಾ ಹಾಕಿರೋದ್ರಿಂದ ಕೂದಲು ತುಂಬ ಶೈನಿಂಗ್ ಆಗಿ ಹಾಗೇನೆ ತುಂಬ ಮರೂನ್ ಕಲರ್ ಬರೋದ್ರಿಂದ ಅದು ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ತುಂಬ ಕೂದಲು ಒರಟಾಗಿದ್ದರೆ ಈ ಆಲೋವೆರಾ ಪೇಸ್ಟನ್ನ ಯಾವಾಗಲೂ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ರೆ ಕೂದಲು ಒರಟಾಗಿರೋದು ಸಹ ಕಡಿಮೆ ಆಗುತ್ತೆ. ಈ ರೀತಿ ಮೆಹಂದಿ ಎಲ್ಲ ಅದು ಆಲೋವೆರಾ ಹಾಕಿದ್ಮೇಲೆ ಒಂದು ಅರ್ಧ ಗಂಟೆ ಹಾಗೇನೆ ಇಟ್ಟು ಆಮೇಲೆ ನಾವು ಕೂದಲಿಗೆ ಹಚ್ಕೊಳ್ಬೇಕು. ಕೂದಲಿಗೆ ಹಚ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತಗೊಂಡು ಹಚ್ಕೊಳ್ಬೇಕು. ಎಲ್ಲ ಹಚ್ಚಿ ಆದಮೇಲೆ ಕೂದಲನ್ನ ನಾವು ಒಣಗ್ಲಿಕ್ಕೆ ಬಿಡಬಾರ್ದು. ಆ ಕೂದಲುದು ಹೇರ್ ಮಾಸ್ಕ್ ಇರುತ್ತಲ್ಲ, ಅದನ್ನಾದ್ರೂ ಹಾಕೊಳ್ಬೋದು. ಅದು ಸಿಕ್ಕಿಲ್ಲ ಅಂದರೆ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ಇದ್ದರೆ ಅದು ಫುಲ್ಲು ಮುಚ್ಕೊಳ್ಬೇಕು. ಆ ರೀತಿ ನಾವು ಕವರ್ ಮಾಡಬೇಕು. ನಾನು ಒಂದು ಒಂದು ಇಪ್ಪತ್ತು ನಿಮಿಷ ಆಯಿತು, ಕೈ ಎಷ್ಟು ಕಲರ್ ಬಂದಿದೆ ನೋಡಿ. ಮೆಹಂದಿನ ಹಚ್ಕೊಂಡಾದ್ಮೇಲೆ ಒಂದೆರಡರಿಂದ ಮೂರು ಗಂಟೆ ಹಾಗೆ ಬಿಟ್ಟು ಆನಂತರ ನಾವು ಯಾವುದೇ ಶಾಂಪೂನ ಉಪಯೋಗಿಸ್ಕೊಳ್ದೆ ಬೆಚ್ಚಗಿರೋ ನೀರಲ್ಲಿ ತೊಳ್ಕೊಬೇಕು. ನಂದು ಮೆಹಂದಿ ಹಚ್ಕೊಂಡಾದ್ಮೇಲೆ ತಲೆ ತೊಳೆದೆ ಈ ರೀತಿ ಬಂದಿದೆ. ಅಂದರೆ ಫಸ್ಟ್ ದಿನ ಅದು ಸ್ವಲ್ಪ ಮೆಹಂದಿ ಎಲ್ಲ ಹಚ್ಚಿರ್ತೀವಲ್ಲ, ಸ್ವಲ್ಪ ಹೊರಟಾಗಿರುತ್ತೆ. ನೆಕ್ಸ್ಟ್ ಡೇ ನಾನು ಎಣ್ಣೆ ಹಚ್ಚಿ, ಅದು ನಾಳೆಗೇನೆ ಎಣ್ಣೆ ಹಚ್ಚಿ ನಂತರ ತಲೆ ಸ್ನಾನ ಮಾಡ್ಕೋಬೇಕು. ಆವಾಗ ಸಾಫ್ಟಾಗಿ, ತುಂಬ ಸಾಫ್ಟಾಗಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸಿಲ್ಕಿಯಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಆಲೋವೆರಾ ಹಾಕಿದ್ರಿಂದ ಕೂದಲು ತುಂಬ ಸಿಲ್ಕಿಯಾಗಿ ಬರುತ್ತೆ. ಹಾಗೆಯೇ ವೈಟ್ ಹೇರ್ಸ್ ಏನಾದರೂ ಇದ್ದರೆ ಜಾಸ್ತಿ ಅದು ಕಲರ್ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಬ್ಲ್ಯಾಕ್ ಹೇರ್ಸ್ ಇದ್ದರೆ ನಾವು ಸ್ವಲ್ಪ ಹೊರಗಡೆ ಬಿಸಿಲಿಗೆ ಹೋದಾಗ ಅದ್ರ ಕಲರ್ ತುಂಬ ಒಂಥರ ಮರೂನ್ ಕಲರ್ ಥರ ಅನಿಸುತ್ತೆ. ಹಾಗೆಯೇ ತುಂಬ ಶೈನಿಂಗ್ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಅದ್ರ ವೈಟ್ ಹೇರ್ಸ್ ಇದ್ರೂ ಹಚ್ಕೊಳ್ಬೋದು ಅಥವಾ ಬ್ಲ್ಯಾಕ್ ಹೇರ್ಸ್ ಇದ್ರೂ ಹಚ್ಕೊಳ್ಬೋದು.